ನೀವು ಬಾಯಲ್ಲಿ
ನಾವು ಕಾಂಗ್ರೆಸ್ ಬೆಂಬಲ ಅಭ್ಯರ್ಥಿ ಎಸ್.ಎನ್. ನಾರಾಯಣ ಸ್ವಾಮಿ ಸಂಘ ಬಂದ್ಬಿಟ್ಟು 2/10/2075ರಲ್ಲಿ ಸ್ಥಾಪನೆ ಆಯಿತು. ಆವಾಗ ನಮ್ಮ ಶಾಸಕ ಇದು ಅವಾಗ ಶಾಸಕರಾಗಿದ್ದರು ನಾರಾಯಣಗೌಡರು ಅಂದ್ಬಿಟ್ಟು ಇದನ್ನ ಸ್ಥಾಪನೆ ಮಾಡಿದ್ವು. ರೈತರಿಗೋಸ್ಕರ ಇದು ಮಾಡಿದ್ದು. ಈ ಒಂದು ಇದಕ್ಕೆ ಸೊಸೈಟಿಗೆ 32 ಗ್ರಾಮಗಳು ಬರ್ತವೆ. ಹೈಯೆಸ್ಟು ನಮ್ಮ ತಾಲೂಕಲ್ಲಿ ಇದೇ ನಂಬರ್ 1 ಸೊಸೈಟಿ ಆಗಿರೋದು. ಇದು ಸ್ಟಾರ್ಟಿಂಗಲ್ಲಿ ಇದ್ದಾಗ ನಮ್ಗೆ ಏನಾಯ್ತು ಅಂದರೆ, ಅವಾಗ ಕೋಲಾರ ಕ್ಷೇತ್ರಕ್ಕೆ ಸೇರಿತ್ತು. ಅವಾಗ ಮಾಜಿ ಶಾಸಕರು, ಮಾಜಿ ಸಚಿವರಾದ ಶ್ರೀನಿವಾಸ್ ಗೌಡ್ರವರು ಪಾಪ ಇಪ್ಕೋ ಟೋಕೆನಿಂದ ನಮಗೆ ಅಲ್ಲಿ ಗೊಬ್ಬರ ಸಪ್ಲೈ ಮಾಡಿಕೊಟ್ಟು ಈ ಸೊಸೈಟಿನ ಇಂಪ್ರೂವ್ ಆಗ್ಬೇಕಂತ ತುಂಬ ಇದು ಮಾಡಿದರು. ಆಮೇಲೆ ಈ ಕ್ಷೇತ್ರ ಬಂದುಬಿಟ್ಟು ನಮಗೆ ಬಂಗಾರಪೇಟೆ ಕ್ಷೇತ್ರ. ಆವಾಗ ನಮ್ಮ ಶಾಸಕರಾದ ಎಸ್.ಎನ್. ನಾರಾಯಣಸ್ವಾಮಿ ಅವರು ಇದಕ್ಕೆ ಒಂದು ಸ್ತ್ರೀಶಕ್ತಿ ಸಂಘಗಳಿಗೆ ಲೋನ್ ಕೊಟ್ಟು ಇದೊಂದು ಅಭಿವೃದ್ಧಿ ಮಾಡಬೇಕಂತ ಅಭಿವೃದ್ಧಿ ಮಾಡಿ, ಹೊಸೂರು ಕೃಷ್ಣನ ಅಧ್ಯಕ್ಷತೆಯಲ್ಲಿದ್ದರು. ಆವಾಗ ಈ ಸೊಸೈಟಿ ಒಂದು ಉನ್ನತ ಮಟ್ಟಕ್ಕೆ ಬಂದಿದೆ. ಇದನ್ನು ಅದೇ ರೀತಿ ನಾವು ಕಾಪಾಡ್ಕೊಂಡು ಹೋಗ್ಬೇಕಂದ್ಬಿಟ್ಟು ಈ ಎಲ್ಲರ ಹಿರಿಯರ ಮಾರ್ಗದರ್ಶನದಲ್ಲಿ ನಾವು ಮುಂದೆ ನಡ್ಸ್ಕೊಂಡು ಹೋಗ್ಬೇಕಂತ ನನ್ನೊಂದು.
NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.